ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಜನ್ಮದಿನದ ಅಂಗವಾಗಿ ಅಮರವಾಹಿನಿ ಕನ್ನಡ ನ್ಯೂಸ್ ವತಿಯಿಂದ ರಾಜ್ಯ ಮಟ್ಟದ ಸ್ವಾಮಿ ವಿವೇಕಾನಂದ ಕವನ ವಾಚನ ಸ್ಪರ್ಧೆ. ನಿಯಮಗಳು: 1, ಸ್ವಾಮಿ ವಿವೇಕಾನಂದರವರ ಕವನ ಮಾತ್ರ ಸ್ವರಚಿತ ವಾಚನ ಮಾಡಬೇಕು. 2, ಕೇವಲ 20ರಿಂದ 24 ಸಾಲಿನ ಕವನವಾಗಿರಬೇಕು. 3, ನಿಮ್ಮ ಕವನ ವಾಚನದ ವಿಡಿಯೋ ಕಳಿಸುವ ವಾಟ್ಸಪ್ ಸಂಖ್ಯೆ 8970633542. 4, ಇದು ಸ್ಪರ್ಧೆಯಾಗಿರುವುದರಿಂದ ಎಲ್ಲರಿಗೂ ಮುಕ್ತ ಅವಕಾಶವಿದೆ. ವಯಸ್ಸಿನ ಮಿತಿ ಇರುವುದಿಲ್ಲ. 5, ಕೇವಲ ವ್ಯೂಸ್ ಮೇಲೆ ಈ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ನೀಡಲಾಗುವುದು. 6, ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ ಈ ಪ್ರಶಸ್ತಿ ಪತ್ರ ನೀಡಲಾಗುವುದು. 7, ಕವನ ವಾಚನ ಮಾಡುವ ಮುಂಚೆ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್, ಬಿರಡಿ, ಬೆಳಗಾವಿ ಎಂದು ಹೇಳಿ ತಮ್ಮ ಹೆಸರು, ಜಿಲ್ಲೆ ಹಾಗೂ ತಾವು ಕವನ ವಾಚನದ ಹೆಸರು ಹೇಳಬೇಕು. 8, ಮೊಬೈಲ್ ಅಡ್ಡ ಹಿಡಿದು ವಿಡಿಯೋ ಮಾಡಬೇಕು. 9, ಭಾಗವಹಿಸುವ ಸ್ಪರ್ಧಾಳುಗಳು 25 ದಿನಗಳವರೆಗೆ ತಮ್ಮ ತಮ್ಮ ವಿಡಿಯೋಗಳನ್ನು ರವಾನಿಸಲು ಕಾಲಾವಕಾಶವಿರುತ್ತದೆ. 10, ಸ್ಪರ್ಧೆಗೆ ವಿಡಿಯೋ ಕಳಿಸುವ ಕೊನೆಯ ದಿನಾಂಕ 31-1-2025. 12, ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 8970633542. ಮಧುರ ಮೈತ್ರಿಯೊಂದಿಗೆ ಅಮರವಾಹಿನಿ ಕನ್ನಡ ನ್ಯೂಸ್ ಬಳಗ, ಬೆಳಗಾವಿ.